ರಾಜ್ಯದ ಗಡಿ ಜಿಲ್ಲೆಯ ಟ್ಯಾಕ್ಸಿ ಚಾಲಕರು ಹೊಸ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಅನ್ಯ ರಾಜ್ಯಗಳಿಗೆ ತೆರಳುವ ಟ್ಯಾಕ್ಸಿ ಚಾಲಕರು ಇನ್ಮುಂದೆ ಸಾವಿರಾರು ರೂಪಾಯಿ ಹಣ ನೀಡಿ ಪರವಾನಿಗೆ ಪಡೆಯಬೇಕಾಗಿದೆ. ಹೀಗಾಗಿ ಟ್ಯಾಕ್ಸಿ ಚಾಲಕರು ಕಂಗಾಲಾಗಿದ್ದು, ಇನ್ನು ಐದು ವರ್ಷಗಳ ಕಾಲ ವಾಹನ ಪರವಾನಿಗೆ ವಿಸ್ತರಿಸುವಂತೆ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಅಧಿಕ ತೈಲ ಬೆಲೆ, ಕರೋನಾ ಮಹಾಮಾರಿಯಿಂದ ಕಂಗಾಲಾಗಿದ್ದ ಟ್ಯಾಕ್ಸಿ ಚಾಲಕರು ಈಗ ಮತ್ತೊಂದು ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ರಾಜ್ಯದಿಂದ ಹೊರ ರಾಜ್ಯಗಳಿಗೆ ತೆರಳುವ ಟ್ಯಾಕ್ಸಿ ಚಾಲಕರು ತಮ್ಮ ವಾಹನಗಳಿಗೆ ಸಾವಿರಾರು ರೂಪಾಯಿ ಪರವಾನಿಗೆ ಹಣವನ್ನು ನೀಡಬೇಕಾಗಿದೆ. ಈ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಟ್ಯಾಕ್ಸಿ ಚಾಲಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಒಂಬತ್ತು ವರ್ಷವಾಗಿರುವ ಟ್ಯಾಕ್ಸಿಗಳಿಗೆ ನೆರೆಯ ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಇತರೆ ರಾಜ್ಯ ಪ್ರವೇಶಿಸಲು ಕಡಿಮೆ ದರದಲ್ಲಿ ಪರ್ಮಿಟ್ ಸಿಗುತ್ತಿತ್ತು. ಇದೀಗ ಒಂದು ಸಾವಿರದ ಐದುನೂರು ರೂಪಾಯಿ ನೀಡಿ ಪರವಾನಿಗೆ ಪಡೆಯಬೇಕು. ಗೋವಾ ಪ್ರದೇಶದ ಪ್ರತಿ ಟ್ರಿಪ್ಗೂ ಒಂದು ಸಾವಿರದ ಐದುನೂರು ರೂಪಾಯಿ ನೀಡಬೇಕಾಗಿದೆ. ಒಂದು ಸಾವಿರದ ಎರಡ್ನೂರು ರಾಜ್ಯ ಸರ್ಕಾರದ್ದು ಮತ್ತು ಮುನ್ನೂರು ರೂಪಾಯಿ ಸೇರಿ ಒಟ್ಟು ಒಂದು ಸಾವಿರದ ಐದುನೂರು ಆಲ್ ಇಂಡಿಯಾ ಪರ್ಮಿಟ್ಗೆ ನೀಡಲೇಬೇಕು. ಇಲ್ಲದಿದ್ದಲ್ಲಿ ಗೋವಾ ಪ್ರದೇಶಕ್ಕೆ ಅವಕಾಶವಿಲ್ಲ. ಈ ರೀತಿ ಪರವಾನಿಗಂತ ಸಾವಿರಾರು ರೂಪಾಯಿ ಹಣ ನೀಡಿದ್ರೆ ನಮ್ಮ ಜೀವನ ಹೇಗೆ ಎಂದು ಚಿಂತೆಯಲ್ಲಿದ್ದಾರೆ. ಗೋವಾ ಪ್ರವಾಸೋದ್ಯಮದಲ್ಲಿ ಹೆಚ್ಚಿನ ಪ್ರಸಿದ್ಧಿ ಪಡೆದಿದೆ. ಅಲ್ಲದೆ ಏರ್ಪೋರ್ಟ್ ಸೇರಿದಂತೆ ಇತರೆ ಕಾರ್ಯಗಳಿಗೆ ಉತ್ತರ ಕನ್ನಡ ಜಿಲ್ಲೆಯಿಂದ ಸಾಕಷ್ಟು ಜನರು ತೆರಳುತ್ತಾರೆ. ಈ ಹಿಂದೆ ತೊಂಬತ್ತು ದಿನಕ್ಕೆ ತಾತ್ಕಾಲಿಕ ಪರ್ಮಿಟ್ ಕೇವಲ ಎರಡ್ನೂರ ಐವತ್ತು ರೂಪಾಯಿ ಇದ್ದವು. ಆದರೆ ಈಗ ಪರವಾನಿಗೆ ದರ ಹೆಚ್ಚಿಸಿದ್ರಿಂದ ಟ್ಯಾಕ್ಸಿ ಚಾಲಕರು ಸಂಕಷ್ಟಕ್ಕೀಡಾಗುವಂತೆ ಆಗಿದೆ. ಕಡಿಮೆ ದರದ ಬಾಡಿಗೆಗೆ ತೆರಳುವ ಟ್ಯಾಕ್ಸಿ ಚಾಲಕರಿಗೆ ಇದು ಹೊರೆಯಾಗಿದ್ದು, ಈ ದರವನ್ನು ಪ್ಯಾಸೆಂಜರ್ ಮೇಲೆ ಹಾಕಬೇಕಾಗಿದೆ. ಹೀಗಾಗಿ ಸರ್ಕಾರ ಒಂಬತ್ತು ವರ್ಷವಾದ ವಾಹನಗಳಿಗೆ ಇನ್ನು ಐದು ವರ್ಷಗಳ ಕಾಲ ಪರ್ಮಿಟ್ ವಿಸ್ತರಿಸಲೇಬೇಕು ಎಂದು ಮನವಿ ಮಾಡಿದ್ದಾರೆ. ಇಲ್ಲದಿದ್ದಲ್ಲಿ ತಮಗೆ ತೊಂದರೆಯಾಗಲಿದೆ. ಈ ಹಿಂದೆ ಕೊರೋನಾ ಬಂದ ಸಂದರ್ಭದಲ್ಲಿ ಎರಡು ವರ್ಷಗಳ ಕಾಲ ಬಾಡಿಗೆ ಇಲ್ಲದೆ ತೊಂದರೆ ಅನುಭವಿಸಿದ್ದೆವು. ಈಗ ಮತ್ತೆ ಪರ್ಮಿಟ್ಗೆಂದು ಒಂದು ಸಾವಿರದ ಐದುನೂರು ರೂಪಾಯಿ ನೀಡಿದರೆ ನಮಗೆ ತೊಂದರೆಯಾಗಲಿದೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಪರ್ಮಿಟ್ ದರದಿಂದ ಕಾರವಾರದ ಟ್ಯಾಕ್ಸಿ ಚಾಲಕರು ಕಂಗಾಲಾಗಿದ್ದು ಮುಂದೇನು ಎಂಬ ಚಿಂತೆಯಲ್ಲಿದ್ದಾರೆ. ಪ್ಯಾಸೆಂಜರ್ಗೂ ಕೂಡ ಬಾಡಿಗೆ ದರ ಹೆಚ್ಚಳದ ಬಿಸಿ ತಾಗಲಿದೆ.